ಸಮಾಧಿಯನ್ನು ಮಾಡಿ, MES ಅವರ ಸಮಾಧಿಯನ್ನು ಮಾಡಿ ಇವತ್ತು ತಿಥಿ ಊಟ ಮಾಡಿದ್ದಾರೆ. ಅವರ ಪ್ರತಿಭಟನೆಯ ವಿಚಾರವಾಗಿ ಅವರನ್ನೇ ಕೇಳೋಣ, ಯಾಕೆ ನೀವು ಅವರು ತಿಥಿ ಮಾಡ್ತಾ ಇದ್ದೀರಿ?
ಸರ್, ತಿಥಿ ಮಾಡ್ತಾ ಇದ್ದೀವಿ ಏನಕ್ಕೆ ಅಂತಂದರೆ, ಇವತ್ತಿಗೆ ಅವರು ಸತ್ರು. ಕಳೆದ 1-2 ತಿಂಗಳಿಂದ ನಾವು ಹೋರಾಟಗಳನ್ನು ಮಾಡ್ಕೊಂಬರ್ತಾ ಇದ್ದೋ, ಅದಕ್ಕೆ ಒಂದು ಅಂತ್ಯ ಆಡಿಸ್ಬೇಕಾಗಿತ್ತು. ಹಾಗಾಗಿ ಅವರ ಸಮಾಧಿಯನ್ನು ನಿರ್ಮಾಣ ಮಾಡಿ ಅವರಿಗೆ ತಿಥಿ ಕಾರ್ಯವನ್ನು ಮಾಡಿದ್ದೀವಿ. ಅವರು ನಮ್ಮಲ್ಲೇ ಕರ್ನಾಟಕಕ್ಕೆ ಬಂದು ಅತಿಥಿಯಾಗಿ ಬಂದು ವಡೆ ಪಾಯಸ ತಿನ್ಕೊಂಡು ಹೋಗ್ಬೋದೇ ವಿನಃ ಕರ್ನಾಟಕದ ಒಂದು ಇಡೀ ಮಣ್ಣನ್ನು ಸಹ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಕುಡಿದು ಗಾಂಚಲಿ ಮಾಡ್ಕೊಂಡು ಇವತ್ತು ಒಬ್ಬ ಚಾಲಕನ ಮೇಲೆ ಹಲ್ಲೆಯನ್ನು ಮಾಡಿ ಮುಖಕ್ಕೆ ಬಸಿ ಬೆಳೆದ್ರೆ ವಿನಃ ನಿಮ್ಮ ಕೈಲಿ ಕನ್ನಡದ ಒಂದು ಕರ್ನಾಟಕದ ಒಂದು ಇಡೀ ಮಣ್ಣನ್ನು ತೆಗೆದುಕೊಂಡು ಹೋಗ್ಲಿಕ್ಕಾಗಿಲ್ಲ. ಹಾಗಾಗಿ ನಿಮಗೆ ತಿಥಿ ಕಾರ್ಯವನ್ನು ಮಾಡಿ ನಾವೇನು ಮಾಡಿದ್ದೇವೆ, ವಡೆ ಪಾಯಸದ ಜೊತೆಗೆ ನಿಮಗೆ ಹಾಲು ತುಪ್ಪವನ್ನು ಬಿಟ್ಟಿದ್ದೇವೆ. ಎಚ್ಚರಿಕೆ, ಇದು ತಾತ್ಕಾಲಿಕವಲ್ಲ, ಇದು ಆರಂಭ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಬುದ್ಧಿಯನ್ನು ಕಲ್ತ್ಕೊಂಡು ಕನ್ನಡಿಗರ ಕ್ಷಮೆ ಕೇಳಿ ಕನ್ನಡಿಗರ ತಂಟೆಗೆ ಬರದೇ ಇದ್ದರೆ ಬಹಳ ಒಳ್ಳೆಯದು. ಕನ್ನಡಿಗರ ತಂಟೆಗೆ ಬಂದರೆ ನಿಮಗೆ ನಿಜವಾದ ತಿಥಿ ಕಾರ್ಯವನ್ನು ನಮ್ಮ ಕನ್ನಡಿಗರ ವಿಜಯ ಸೇನೆ ಮಾಡಬೇಕಾಗ್ತದೆ. ಹಾಗಾಗಿ ತಿಥಿ ಕಾರ್ಯವನ್ನು ಮಾಡಿದೆ ಸರ್.
ಈಗ ಹಿಂದೆ ನೀವು ಪಂಜಿನ ಮೆರವಣಿಗೆ ಮಾಡಿದ್ರಿ ಮತ್ತು ರಾಜ್ಯಪಾಲರಿಗೆ ಮನವಿ ಕೂಡ ಕೊಟ್ರಿ. ಈ ಸಂದರ್ಭದಲ್ಲಿ ಹಲ್ಲೆ ಆಗಿದ್ದು ಯಾರ ಮೇಲೆ? ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಕಂಡಕ್ಟರ್ ಮೇಲೆ, ಆ ಒಂದು ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಆಯಿತು. ಮರಾಠಿ ಮಾತಾಡುವಂಥ ಹಲ್ಲೆ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಪ್ರತಿಭಟನೆ ಆಯಿತು. ಆದರೆ ಇವತ್ತು ನೀವು ಏನು ಹೋರಾಟವನ್ನು ಮಾಡ್ತಾ ಇದ್ದೀರಿ, ರಾಜ್ಯದ ಹಿತಾಸಕ್ತಿ, ಭಾಷೆಯ ಹಿತಾಸಕ್ತಿ, ನೆಲದ ಹಿತಾಸಕ್ತಿಯಿಂದ ಹೋರಾಟ ಮಾಡ್ತಾ ಇದ್ದೀರಿ. ಸರ್ಕಾರ ಈ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತಾ ಇದೆ, ನಿಮ್ಮನ್ನೆಲ್ಲರನ್ನೂ ಕೂಡ ಬಂಧನ ಮಾಡಿದೆ. ಏನು ಹೇಳ್ತೀರಾ?
ಸರ್, ಎಲ್ಲೋ ಒಂದು ಕಡೆ ಕನ್ನಡಿಗರು, ಕನ್ನಡ ಪರ ಹೋರಾಟಗಾರರು ತಲೆ ತಗ್ಗಿಸುವಂಥ ವಿಚಾರ ಇದು. ಇವತ್ತೊಬ್ಬ ಸರ್ಕಾರಿ ನೌಕರನ ಮೇಲೆ, ಚಾಲಕನ ಮೇಲೆ, ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದೆ. ಇವತ್ತು ಕನ್ನಡ ಪರ ಹೋರಾಟಗಾರರು ಕನ್ನಡಿಗನ ಬೆಂಬಲಿಸಿ ಇವತ್ತು ಆ ಚಾಲಕನ ಪರವಾಗಿ ಇವತ್ತು ಬೀದಿಗಿಳಿದು ಇಡೀ ಅಖಂಡ ಕರ್ನಾಟಕ ಬಂದ್ಗೆ ವಾಟಾಳ್ ನಾಗರಾಜ್ ಅವರು ಕರೆ ನೀಡಿದ್ದಾರೆ. ಆ ಕರೆ ನೀಡಿದಂಥ ಬಂದ್ಗೆ ಅಷ್ಟು ಕನ್ನಡ ಪರ ಸಂಘಟನೆಗಳು ಬಂದ್ಗೆ ಒತ್ತಾಯಿಸಿ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೇವೆ. ಆದರೆ ಎಲ್ಲೋ ಒಂದು ಕಡೆ KSRTC ನಿಗಮ ಮಂಡಳಿಯ ಪದಾಧಿಕಾರಿಗಳು, ಸದಸ್ಯರು ಮತ್ತು ಚಾಲಕರು ಬಂದ್ಗೆ ಕರೆ ನೀಡದೆ ಇವತ್ತು ಬಸ್ಸನ್ನು ಓಡಿಸ್ಕೊಂಡಿದ್ದಾರೆ. ಇದು ನಿಜವಾಗಿಯೂ ನಿಮಗೆ ನೀವು ಮಾಡ್ಕೊಂಡಿರ್ತಕ್ಕಂಥ ಅವಮಾನ. ನಿಮ್ಮ ಮೇಲೆ ಹಲ್ಲೆ ಆಯಿತು ಅಂತೇಳಿ ಇವತ್ತು ಕನ್ನಡಿಗರು ಹೋರಾಟ ಮಾಡಿರ್ತಕ್ಕಂಥದ್ದು. ಇವತ್ತು ನೀವು ಬಂದ್ಗೆ ಬೆಂಬಲ ಕೊಟ್ಟಿದ್ರೆ ಅದು ಅಭೂತಪೂರ್ವಕವಾಗಿ ವರ್ಣಿಸ್ತಾ ಇತ್ತು. ಅದರ ಜೊತೆಗೆ ಎಲ್ಲೋ ಒಂದು ಕಡೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಬಂದು ಯಶಸ್ವಿ ಆಗಬಾರ್ದು, ಕನ್ನಡ ಪರ ಹೋರಾಟಗಾರರ ಹೋರಾಟ ಯಶಸ್ವಿ ಆಗಬಾರ್ದು ಅಂತೇಳಿ ಇವತ್ತು ಹತ್ತಿಕ್ಕುವಂಥ ಕೆಲಸವನ್ನು ಮಾಡ್ತು. ಕನ್ನಡ ಪರ ಹೋರಾಟಗಾರರು ಎಲ್ಲೆಲ್ಲಿ ಸಿಕ್ಕರು ಅಲ್ಲೆಲ್ಲ ಅವರನ್ನು ಅರೆಸ್ಟ್ ಮಾಡುವಂಥ ಕೆಲಸ ಆಯಿತು, ಬಂಧನ ಮಾಡುವಂಥ ಕೆಲಸ ಆಯಿತು, ಬಲವಂತವಾಗಿ ಬಸ್ಗೆ ನೂಕುವಂಥ ಕೆಲಸಗಳಾಯಿತು, ಅವ್ರಿಗೆ ನೋಟಿಸ್ಗಳನ್ನು ಕೊಡುವಂಥ ಕೆಲಸ ಆಯಿತು. ಯಾಕೆ ಇಷ್ಟೊಂದು ನೋಟಿಸ್ಗಳನ್ನು ಕೊಡ್ತೀರಿ? ರಾಜಕಾರಣಿಗಳಿಗೆ ಇದೇ ಕೊಡ್ತೀರಾ ನೀವು? ವಾರಗಟ್ಟಲೆ ತಿಂಗಳಗಟ್ಟಲೆ ಕರ್ನಾಟಕವನ್ನು ಒತ್ತಿ ಉರಿಸ್ತಾರೆ ರಾಜಕಾರಣಿಗಳು, ವಿರೋಧ ಪಕ್ಷದ ನಾಯಕರು. ಅವರಿಗೆ ಇದೇ ಥರ ನೋಟಿಸ್ ಕೊಡ್ತೀರಾ? ಅವ್ರಿಗೆ ಇದೇ ಥರ ಬೆದರಿಕೆಗಳನ್ನು ಹಾಕ್ತೀರಾ? ಈಗ ನಮ್ಮ ಸಂಘಟನೆ ಪದಾಧಿಕಾರಿಗಳಿಗೆ 11ಕ್ಕಿಂತ ಹೆಚ್ಚು ನೋಟಿಸ್ಗಳನ್ನು ಕೊಟ್ಟಿದ್ದೀರಿ. ಯಾಕೆ? ಯಾವ ಪುರುಷಾರ್ಥಕ್ಕಿದು?
ಚಿತ್ರದುರ್ಗದಲ್ಲಿ ಪೊಲೀಸರ ಮೇಲೆ ಅಲ್ಲೇ ಆಯಿತು, ನಿಮ್ಮ ಪೌರುಷ ಅಲ್ಲಿ ತೋರಿಸ್ತಿಲ್ಲ. ಮೈಸೂರಲ್ಲಿ ಅಲ್ಲೇ ಆಯಿತು, ಆ ವಿಚಾರ ಅಲ್ಲೇ ಸಮಾಧಿ ಆಗೋಯ್ತು. ಯಾಕೆ ಕನ್ನಡ ಪರ ಹೋರಾಟಗಾರರ ಮೇಲೆ ಇಷ್ಟೊಂದು ದ್ವೇಷ ನಿಮಗೆ? ಇವತ್ತು ನಮಗೋಸ್ಕರ ಏನಾದ್ರು ಬೀದಿಗಿಳಿದು ಹೋರಾಟ ಮಾಡ್ತಿದ್ವಾ? ಕನ್ನಡಿಗನ ಮೇಲೆ ಹಲ್ಲೆ ಆಯಿತು, ಕನ್ನಡಿಗನಿಗೆ ನ್ಯಾಯ ಸಿಕ್ಕಬೇಕು, ಕನ್ನಡಿಗನ ರಕ್ಷಣೆ ಆಗಬೇಕು ಅಂತ ಹೇಳಿ ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ದಯಮಾಡಿ ಕನ್ನಡಿಗರ ರಕ್ಷಣೆಗೆ ಪೊಲೀಸ್ ಇಲಾಖೆಯು ಸಹ ನಿಲ್ಲಿ ಅಂತೇಳಿ ನಾನು ಮನವಿ ಮಾಡ್ತೇನೆ ಸರ್.
ನೋಡಿ, ಒಂದು ವಿಚಿತ್ರ ಮತ್ತು ದುರಂತ ಏನು ಅಂತಂದರೆ, ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಕಂಡಕ್ಟರ್ ಮೇಲೆ ಹಲ್ಲೆ ಆಗ್ತದೆ, ಅವನು ಕರ್ತವ್ಯ ನಿರತ ಆದಂಥ ಸಂದರ್ಭದಲ್ಲಿ ಅನ್ನೋ ಕಾರಣಕ್ಕೋಸ್ಕರ ಇಷ್ಟೊಂದು ಹೋರಾಟ ಆಗ್ತಾಯಿದೆ. ಆ ಹೋರಾಟಗಾರರನ್ನು ಬಂಧನ ಮಾಡೋದಕ್ಕೆ ಅದೇ ಸರ್ಕಾರಿ ಬಸ್ಸನ್ನು ಬಳಸ್ತಾ ಇದ್ದಾರೆ. ನೋಡಿ ಅಲ್ಲಿ ದೃಶ್ಯಗಳಲ್ಲಿ ಅದೇ ಸರ್ಕಾರಿ ಬಸ್ಸುಗಳಲ್ಲಿ ಹೋರಾಟಗಾರನ್ನೆಲ್ಲರನ್ನೂ ಕೂಡ ತುಂಬಿಕೊಂಡು ಇಲ್ಲಿ ಬರ್ತಾ ಇರುವಂಥದ್ದು. ವಿಜಯ್ ಕುಮಾರ್ ಅವರು, ಇನ್ನೊಂದು ಕೊನೆ ಪ್ರಶ್ನೆ ಇದೆ. ಇಲ್ಲಿ ಏನಾಗ್ತದೆ ಕೇಳಿದ್ರೆ, ನಮ್ಮ ಗಡಿ ರಾಜ್ಯಗಳೇನಿದಾವೆ, ತಮಿಳ್ನಾಡು ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಈಗ ಮಹಾರಾಷ್ಟ್ರ ಇರ್ಬೋದು, ಕಡೆ ಗೋವಾ ಇರ್ಬೋದು, ಇವೆಲ್ಲವೂ ಕೂಡ ಅಲ್ಲಿ ಏನಾದರೂ ಅಲ್ಲಿಯ ಭಾಷಿಕರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಯಾವ ಮಟ್ಟಿಗೆ ಒಗ್ಗಟ್ಟಾಗಿ ಎಲ್ಲರೂ ಬರ್ತಾರೆ ಅವ್ರ ಬೆಂಬಲಕ್ಕೆ. ಆದರೆ ಕರ್ನಾಟಕದಲ್ಲಿ ಕೆಲವೊಂದಿಷ್ಟು ನೋವಿನ ವಿಚಾರ ಅಂತಂದರೆ, ಈಗ ಇವತ್ತು ನೀವು ಎಲ್ಲರೂ ಬೀದಿಗಳು ಹೋರಾಟ ಮಾಡ್ತಾಯಿದ್ದೀರಿ, ಬಂಧನಕ್ಕೊಳಗಾಗಿದ್ದೀರಿ, ಅವ್ರ ತಿಥಿ ಬೇರೆ ಮಾಡ್ತಾಯಿದ್ದೀರಿ. ಆದರೆ ನಿಮ್ಮ ಬೆಂಬಲಕ್ಕೆ ಒಂದಿಷ್ಟು ಜನ ಬರಬೇಕಾಗಿತ್ತು. ಚಿತ್ರರಂಗದವರು ಇರ್ಬೋದು ಅಥವಾ ಈಗಾಗಲೇ ಕೆಲವೊಂದು ಸಂಘಟನೆಗಳ ಹೆಸರು ಹೇಳಿದ್ರಿ, ಅವರೆಲ್ಲರೂ ಕೂಡ ಕನ್ನಡಿಗರ ಸಂಘಟನೆಗಳಲ್ಲೇ ಕೂಡ ಕೆಲವೊಬ್ಬರು ಇಲ್ಲ, ನಾವು ಯಾವುದೇ ಬೆಂಬಲ ಕೊಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಏನು ಹೇಳ್ತೀರಿ ಇದಕ್ಕೆ?
ಚಿತ್ರರಂಗ ಬಿಡಿ, ಚಿತ್ರರಂಗದ ಬಗ್ಗೆ ಮಾತಾಡಬೇಕು ಅಸಹ್ಯ ಆಗ್ತದೆ, ಭಾಳ ನೋವಾಗ್ತದೆ ಚಿತ್ರರಂಗದ ಬಗ್ಗೆ, ನಾಚಿಕೆ ಆಗ್ಬೇಕು ಚಿತ್ರರಂಗದ ಗಣ್ಯರಿಗೆ. ನಮ್ಮ ಜಿಲ್ಲಾಧ್ಯಕ್ಷ ಪುಟ್ಟೇಗೌಡರು ಹೇಳ್ತಾ ಇದ್ರು, ಡಾಕ್ಟರ್ ರಾಜ್ಕುಮಾರ್ ಇದ್ದಂಥ ಕಾಲ, ವಿಷ್ಣುವರ್ಧನ್ ಇದ್ದಂಥ ಕಾಲ, ಅಂಬರೀಷ್ ಅವರು ಇದ್ದಂಥ ಕಾಲ, ಶಂಕರ್ನಾಗ್ ಇದ್ದಂಥ ಕಾಲವೇ ಬೇರೆ, ಈಗಿನ ಕಾಲಘಟ್ಟವೇ ಬೇರೆ. ಈಗಿನ ಕಾಲಘಟ್ಟದಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿ ಹಣ ಮಾಡಲಿಕ್ಕೆ ಲಾಯಕರೇ ಈ ಚಿತ್ರರಂಗದವರು ಅಂತಂದರೆ, ಏನು ಸ್ವಾಮಿ ಕನ್ನಡ ಚಿತ್ರರಂಗ ನಿಮ್ಮ ಡೈಲಾಗ್ಗಳು ಬಾವುಟ ಹಿಡ್ಕೊಳ್ಳೋದೇನಾ, ಡೈಲಾಗ್ಗಳು ಹೊಡೆಯೋದು, ನಿಮ್ಮ ಡೈಲಾಗ್ ಡೆಲಿವರಿಗಳೇನಾ, ಹಬ್ಬ ವಿಸಿಲ್ಗಳಿಗೆ ಫಿದಾ ಆಗೋಬೇಕು. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ, ನೀವೆಲ್ಲ ನಾಯಕ ನಟರ, ನೀವು ನಾಯಿ ನಟರು ನೀವುಗಳು. ಇನ್ನು ಕನ್ನಡ ಪರ ಹೋರಾಟಗಾರರು ಅವ್ರಿಗೂ ಸಹ ಕಿಚ್ಚಿದೆ ಸರ್, ಅವ್ರಿಗೂ ತುಡಿತಾ ಇದೆ ಹೋರಾಟವನ್ನು ಮಾಡಬೇಕು ಅಂತೇಳಿ. ಒಂದು ಮನೆ ಅಂತಂದ ಸಂದರ್ಭದಲ್ಲಿ ಅಣ್ಣ ತಮ್ಮ ಕಿತ್ತಾಡೋದು ಸಹಜ. ಆ ಕಿತ್ತಾಟ ಎಲ್ಲೋ ಒಂದು ಕಡೆ ಆಗಿದೆ. ಮುಂದಿನ ದಿನಗಳಲ್ಲಿ ಸರಿಪಡಿಸುವಂಥ ಕೆಲಸವನ್ನು ಹಿರಿಯ ಕನ್ನಡ ಪರ ಹೋರಾಟಗಾರರು ನಾಯಕರು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಕನ್ನಡ ಪರ ಹೋರಾಟಗಾರರ ಹೋರಾಟ ತುಂಬ ಅಭೂತಪೂರ್ವಕವಾಗಿ ಯಶಸ್ವಿಯಾಗಿರ್ತದೆ. ಯಾಕೆ ಅಂತಂತ ಹೇಳಿದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಹೋರಾಟ ಮಾಡಿದಂಥ ನಾರಾಯಣಗೌಡರು ಸಹ ಕನ್ನಡಿಗನ ಪರವಾಗಿ ಹೋಗಿದ್ದು, ಪ್ರವೀಣ್ ಶೆಟ್ಟರು ಕನ್ನಡಿಗನ ಪರವಾಗಿ ಹೋಗಿದ್ದು, ನಮ್ಮ ಶಿವರಾಮೇಗೌಡರು ಬೆಳಗ್ಗೆಯಿಂದ ಸಂಜೆ ಅವ್ರಿಗೆ ಬಿಸಿಲಲ್ಲಿ ಅವ್ರ ಕೈಲಿ ಆಗ್ತಾ ಇಲ್ಲ ಪಾಪ ಬಿಸಿಲಲ್ಲಿ ನಿಂತ್ಕೊಳ್ಳಿಕ್ಕೆ, ಅದು ಸಹ ಹೋರಾಟವನ್ನು ಮಾಡ್ತಿದ್ದಾರೆ. ಅದರ ಜೊತೆಗೆ ನೋವಿನ ಸಂಗತಿ ಏನಪ್ಪ ಅಂತಂತ ಹೇಳಿದ್ರೆ, ಇವತ್ತು ಕರ್ನಾಟಕದ ಭೀಷ್ಮ ಹಿರಿಯ ಕನ್ನಡ ಪರ ಹೋರಾಟಗಾರ ಕರ್ಣ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ವಾಟಾಳ್ ನಾಗರಾಜ್ ಸಾಹೇಬ್ರನ್ನ ಇವತ್ತು ಆರಕ್ಷಕರು ನಡೆಸ್ಕೊಂಡಿರ್ತಕ್ಕಂಥ ನೀತಿ ನಿಜವಾಗಿಯೂ ಸಹ ಪ್ರತಿಯೊಬ್ಬ ಕನ್ನಡಿಗರು ಸಹ ತಲೆ ತಗ್ಗಿಸುವಂಥದ್ದು.
ಇವತ್ತು ಆ ವಯಸ್ಸಿನಲ್ಲಿಯೂ ಸಹ ಕನ್ನಡಿಗರ ಪರವಾಗಿ ನಿಲ್ಲಬೇಕೆನ್ನುವಂಥ ಕಿಚ್ಚಿದೆಯಲ್ಲ, ಆ ಕಿಚ್ಚನ್ನು ಇವತ್ತು ಪೊಲೀಸರು ಆರಿಸ್ಲಿಕ್ಕುವಂಥ ಪ್ರಯತ್ನದಲ್ಲಿ ಇವತ್ತು ಅವರಿಗೆ ನೋವನ್ನು ಮಾಡಿದ್ದೀರಿ. ನಿಜವಾಗಿಯೂ ತಾಯಿ ಭುವನೇಶ್ವರಿ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾಳೆ ಅನ್ನೋದು ನನ್ನ ಒಂದು ವಾದ ಸರ್.